ಹಾಯ್ ಫ್ರೆಂಡ್ಸ್, ನೋಡ್ರಿ ಬೆಳಗ್ಗೆ ಎದ್ದು ಕೂಡ್ಲೇನ ಥಂಡಿ ಐತಿ. ಥಂಡಿ ಸಂಬಂಧಾಗಿ ಎಲ್ಲ ಪ್ಯಾಕ್ ಆಗಿಬಿಟ್ಟಿದ್ದೇವೆ. ಬೋರ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ಬಂದೇವಿ. ಬೋರ್ ಸ್ಟಾರ್ಟ್ ಮಾಡಿ ಪೈಪ್ ನೋಡಿ ಸ್ವಲ್ಪ ಮನೆ ಕಡೆ ಹೋಗಿಬಿಟ್ರೆ ಮುಗಿದ ಕೆಲಸ. ನೋಡ್ರಿ, ಬೋರ್ ಸ್ಟಾರ್ಟ್ ಮಾಡ್ಬೇಕಂತ ಬಂದೇವಿ. ಥಂಡಿ ಸಂಬಂಧ ಎಲ್ಲ ಪ್ಯಾಕ್ ಆಗ್ಯಾವಿ. ಥಂಡಿ ಭಾಳ ಐತಿ. ಯಾರ್ಯಾರ ಕಡೆ ಎಷ್ಟೆಷ್ಟು ಥಂಡಿ ಐತಿ ಸ್ವಲ್ಪ ಕಮೆಂಟ್ ಮಾಡಿರಿ. ಹಂಗೆ ಬೋರ್ ಚಲೋ ಮಾಡಿ ನೋಡ್ರಿ. ಬೋರ್ ಚಲೋ ಮಾಡಿ ಮನೆಗೆ ಹೋಗ್ಬೇಕಂತೇಳಿ ಬೈಕ್ ಕಡೆ ಬಂದೀವಿ. ಬೈಕ್ ಚಾಲೂ ಮಾಡ್ಕೊಂಡು ಇನ್ನು ಮನೆ ಕಡೆ ಹೋಗೋದು. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಗಾಡಿ ಚಾಲೂ ಮಾಡ್ಕೊಂಡು ಮನೆಗೆ ಹೊಂಟೇವಿ. ಥಂಡಿ ಭಾಳ ಐತಿ, ಅದಕ್ಕೆಲ್ಲ ಪ್ಯಾಕ್ ಆಗ್ಯಾವಿ. ನಿಮ್ಮ ಕಡೆ ಹೆಂಗೆ ಥಂಡಿ ಐತಿ ಅನ್ನೋದು ಒಂದು ಸ್ವಲ್ಪ ಕಮೆಂಟ್ ಮಾಡಿರಿ. ನೋಡ್ರಿ, ಬಿಟ್ರಿ ತಗೋ ಅದನ್ನ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇವಾಗ ನಾಷ್ಟ ಗಿಷ್ಟ ಮಾಡಿ ನೀರು ತುಂಬ್ಕೊಂಡು ಹೊಲಕ್ಕೆ ಹೊಂಟೇವ್ರಿ. ಹೊಲಕ್ಕೆ ಇವತ್ತು ಕಳೆ ಹೊಡಿದೈತಿ, ಹೊಲಕ್ಕೆ ಹೊಂಟೇವಿ. ಅಲ್ಲಿ ಅಪ್ಪಾರ ಎತ್ತುಗಳು ತೊಗೊಂಬರತ್ತಾರ. ಇದ ನೋಡ್ರಿ ಹೊಲ, ಗೊಂಜಾಳದಾಗ ಎಡೆ ಕುಂಟೆ ಹೊಡ್ಯಾತೀವಿ.